ಪ್ರಗತಿಪರರ ವಾದ ಹೀಗಿದ್ರೆ ಇದಕ್ಕೆ ಕೌಂಟರ್ ಅನ್ನೋ ರೀತಿಯಲ್ಲಿ ಕೆಲವರ ಪ್ರಶ್ನೆ, ಅರೆ ದರ್ಗಾ ಹೆಸರಲ್ಲಿ ಹಾಗೆ ಚರ್ಚ್ಗಳ ಹೆಸರಲ್ಲಿ ಅನಾಚಾರಗಳು ನಡೆದಿಲ್ವಾ? ಆಗ್ಯಾಕೆ ಅದನ್ನ ಮುಜರಾಯಿ ಇಲಾಖೆಗೋ ಸರ್ಕಾರಕ್ಕೋ ಕೊಡಿ ಅಂತ ಹೇಳಿ ಧ್ವನಿ ಎತ್ತಲಿಲ್ಲ? ಇದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಅನ್ನೋ ಒಂದೇ ಕಾರಣಕ್ಕೆ ಆ ಕ್ಷೇತ್ರದ ಮೇಲೆ ಕಳಂಕ ತರಲಿಕ್ಕೆ ವ್ಯವಸ್ಥಿತವಾದ ಒಂದು ಜಾಲ ಕೆಲಸ ಮಾಡ್ತಾ ಇದೆ. ತಪ್ಪು ವ್ಯಕ್ತಿಗಳು ಮಾಡ್ಲಿಕ್ಕೆ ಸಾಧ್ಯನೇ ಹೊರತು ಆ ಕ್ಷೇತ್ರ ತಪ್ಪು ಮಾಡ್ಲಿಕ್ಕೆ ಸಾಧ್ಯನಾ? ತಪ್ಪು ಕೆಲ ವ್ಯಕ್ತಿಗಳು ಮಾಡಿರ್ಲಿಕ್ಕೆ ಸಾಧ್ಯನೇ ಹೊರತು ಶ್ರೀ ಮಂಜುನಾಥನೇ ಮಾಡಿರ್ಲಿಕ್ಕೆ ಸಾಧ್ಯನಾ? ಇದು ಮತ್ತೊಂದು ಬದಿಯ ವಾದ. ಇದರ ಜೊತೆ ಜೊತೆಗೆ ಈ ಪ್ರಕರಣಗಳಲ್ಲಿ ಆರೋಪ ಪ್ರತ್ಯಾರೋಪಗಳು, ನರೇಟಿವ್ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ ಅಂದ್ರೆ ಯಾರ ವಾದ ಸರಿ ಯಾರ ವಾದ ತಪ್ಪು, ಇದನ್ನ ಬಹುಶಃ SIT ತನಿಖೆಗೆ ತೀರ್ಮಾನ ಮಾಡಬೇಕಾಗಿದೆ. ಇದೆಲ್ಲದರ ಜೊತೆಗೆ ಸಾಮಾನ್ಯ ಜನರಿಗಿರುವ ಒಂದಷ್ಟು ಅನುಮಾನಗಳಿಗೆ ಉತ್ತರ ಕಂಡುಹಿಡಿಯೋ ಭಾಗವಾಗಿ republic Kannada ಧರ್ಮಸ್ಥಳದಿಂದಲೇ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ನಿಗೂಢವಾಗಿ ಶವಗಳನ್ನ ಹೂತಿಡಲಾಗಿದೆ ಅಂತ ಹೇಳೇನು ಜಾಗವನ್ನ ಹೇಳಲಾಗಿದೆ, ಆ ನೆಲದಿಂದಲೇ ನಿಂತು republic Kannada ನಿರಂತರ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ. 2003ರಿಂದ ನಮ್ಮ ಪ್ರತಿನಿಧಿ ಅಲ್ಲಿ ಹೋಗಿ ಒಂದಷ್ಟು ಮಂದಿಯನ್ನ, ಸ್ಥಳೀಯರನ್ನ ಹಾಗೆ ಕೆಲ ಅಧಿಕೃತವಾದ ಧ್ವನಿಗಳನ್ನ ಮಾತನಾಡಿಸಿದಾಗ 2003ರಲ್ಲಿ ಧರ್ಮಸ್ಥಳದಲ್ಲಿ ಹಿಂದೂ ರುದ್ರಭೂಮಿ ನಿರ್ಮಾಣ ಆಯಿತು. ಶವ ಸಂಸ್ಕಾರ ಮಾಡಿರುವ ಪ್ರತಿಯೊಬ್ಬರ ಬಗ್ಗೆ ಕೂಡ ದಾಖಲೆಗಳಿದೆ. ಎಂಥದ್ದೇ ತನಿಖೆಯಾದರೂ ಕೂಡ ದಾಖಲೆಗಳನ್ನ ಒದಗಿಸ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹಿಂದೂ ರುದ್ರಭೂಮಿ ಸಮಿತಿಯ ಅಧ್ಯಕ್ಷ ಅಖಿಲೇಶ್ ಹೇಳಿಕೆಯನ್ನ ನೀಡಿದ್ರು. ಈ ಬಗ್ಗೆ ವರದಿ ನಿಮ್ಮ ಮುಂದೆ.
2003ರಲ್ಲೇ ಧರ್ಮಸ್ಥಳದಲ್ಲಿ ಹಿಂದೂ ರುದ್ರಭೂಮಿ ಇದ್ದಂತಹದ್ದು. ಇದರಲ್ಲೂ ಕೂಡ ಎರಡು ವಿಭಾಗ ಇತ್ತು. ಅಂದ್ರೆ ಊರಿನವರು ಯಾರಾದರೂ ಇಲ್ಲಿ ಸಾವನ್ನಪ್ಪಿದ್ರೆ ಅವರನ್ನ ಇಲ್ಲಿ ಹಿಂದೂ ರುದ್ರಭೂಮಿಯಲ್ಲಿ ಅವರನ್ನ ಸುಡುವಂತ ಪ್ರಕ್ರಿಯೆ ಮಾಡ್ತಾ ಇದ್ರು. ಇಲ್ಲಿ ಗಮನಿಸಬಹುದು, ಸುಡುವುದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆ ಇತ್ತು. ಇಲ್ಲಿ ಅವರನ್ನ ದಹನ ಮಾಡ್ತಾ ಇದ್ರು. ಊರಿನ ಒಳಗೆ ಯಾರಾದರೂ ಸಾವನ್ನಪ್ಪಿದ್ರೆ ಈ ರೀತಿಯಾಗಿ ಇಲ್ಲಿ ಅವರನ್ನ ಅಗ್ನಿಸ್ಪರ್ಶ ಮಾಡ್ತಾ ಇದ್ರು. ಆದ್ರೆ ಯಾರಾದ್ರೂ ಅಂದ್ರೆ ಹೊರಗಿನಿಂದ ಈ ಧರ್ಮಸ್ಥಳಕ್ಕೆ ಬಂದು ಇಲ್ಲಿ ಸಾವನ್ನಪ್ಪಿದ್ರೆ, ಅಂದ್ರೆ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿರುವುದು, ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಸಾವನ್ನಪ್ಪಿದ್ರೆ ಅವರನ್ನ ಇಲ್ಲೇ ಅಂದ್ರೆ ಈ ದಹನದ ಈ ಭಾಗದಲ್ಲಿ ಇರುವಂತಹ ಈ ಪ್ರದೇಶದಲ್ಲಿ ಅವರನ್ನು ದಫನ ಮಾಡ್ತಾ ಇದ್ರು. ಅಂದ್ರೆ ಅವರನ್ನ ಹೂಳ್ತಾ ಇದ್ರು. 2003ರಿಂದ ಇಲ್ಲಿ ಆದಂತಹ ಎಲ್ಲ ಸಾವನ್ನು ಕೂಡ ಅಂದ್ರೆ ಈ ಊರು ಬಿಟ್ಟು ಬೇರೆ ಭಾಗದವರು ಬಂದು ಇಲ್ಲಿ ಸಾವನ್ನಪ್ಪಿದ್ರೆ ಅಥವಾ ಆ ಸಾವನ್ನಪ್ಪಿದಂತಹ ವ್ಯಕ್ತಿಯ ಅವನು ಯಾರು ಅಂತ ಏನು ಐಡೆಂಟಿಫೈ ಮಾಡ್ಲಿಕ್ಕೆ ಆಗದಿದ್ರೆ ಅವನನ್ನ ಏನು ಕಾನೂನು ಪ್ರಕಾರವಾಗಿ ಈ ರೀತಿಯಾಗಿ ಹೂಳ್ತಾ ಇದ್ದೇವು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂತದ್ದು. ಅಂದ್ರೆ ಬೇರೆ ಬೇರೆ ಕಾರಣಕ್ಕಾಗಿ ಸಾವನ್ನಪ್ಪಿದ್ದವರನ್ನ ಇಲ್ಲಿ ಅಂದ್ರೆ ಧರ್ಮಸ್ಥಳ ಹೊರತಾಗಿ ಬೇರೆ ಊರಿಂದ ಬಂದು ಇಲ್ಲಿ ಸಾವನ್ನಪ್ಪಿದ್ದವರನ್ನ ಈ ರೀತಿಯಾಗಿ ಹೂಳ್ತಾ ಇದ್ರು. ಅಂದ್ರೆ ನಿರ್ದಿಷ್ಟ ಅವಧಿವರೆಗೂ ಕೂಡ ಅವರನ್ನ ಏನು ಆಸ್ಪತ್ರೆಯಲ್ಲಿ ಇರಿಸಿ ಆ ಬಳಿಕ ಪೊಲೀಸರ ಮೂಲಕವಾಗಿ ಕಾನೂನು ಏನಿದೆ ಅದನ್ನು ಪಾಲಿಸಿಕೊಂಡು ಈ ರೀತಿಯಾಗಿ ಅವರನ್ನ ದಫನ ಮಾಡ್ತಾ ಇದ್ದೇವು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂತದ್ದು. ನಮ್ಮ ಜೊತೆ ಹಿಂದೂ ರುದ್ರಭೂಮಿಯ ಸಮಿತಿಯ ಅಧ್ಯಕ್ಷರಿದ್ದಾರೆ ಅಖಿಲೇಶ್ ಅವರು, ಅವ್ರ ಜೊತೆನೆ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ 2003ರಿಂದ ಆರಂಭ ಆಯಿತು. ಆ ಬಳಿಕ ಯಾವ ರೀತಿಯಾದ ಪ್ರಕ್ರಿಯೆ ಇತ್ತು ಅಂತ, ಊರವರಾದ್ರೆ ಯಾವ ರೀತಿಯಾಗಿ ಅವರನ್ನು ಅಗ್ನಿಸ್ಪರ್ಶ ಮಾಡ್ತಿದ್ರು, ಜೊತೆಗೆ ಆ ಬೇರೆ ಊರಿಂದ ಬಂದು ಇಲ್ಲಿ ಸಾವನ್ನಪ್ಪಿದ್ರೆ ಅವರನ್ನು ಹೂಳುವಂತ ಪ್ರಕ್ರಿಯೆ ಯಾವ ರೀತಿ ಆಗ್ತಿದೆ ಅಂತ.
ಓಕೆ, ಇಲ್ಲಿ ಈಗ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ಇಲ್ಲಿ ಇದು ದಹನ ಮಾಡುವಂಥದ್ದು, ದಹನ ಮಾಡಿ ಸುಡುವಂಥದ್ದು. ಇದು ಹೇಗೆ ಅಂತ ಹೇಳಿದ್ರೆ, ಈಗ ಊರಿನವ್ರು ಯಾರಾದರೂ ತೀರ್ಕೊಂಡ್ರು ಆ ಟೈಮಲ್ಲಿ ಯೂಶ್ವಲಿ ಏನಾಗ್ತದೆ ಅಂತ ಹೇಳಿದ್ರೆ, ಹಿಂದೂ ರಿಚುವಲ್ಸ್ ಪ್ರಕಾರ ಅವ್ರನ್ನ ಸುಡುವುದೇ. ಸೊ ಐಡೆಂಟಿಫೈಡ್ ಬಾಡಿ ಅಂದರೆ ಈಗ ಇಲ್ಲಿ ಸುಡುವಂಥ ಬಾಡಿ ಅಂದರೆ ಮನೆಯವರು ಬೇಕು, ಮನೆಯವರ ಸಮಕ್ಷಮದಲ್ಲಿ ಇಲ್ಲಿ ಸುಡುವಂಥ ಪ್ರಕ್ರಿಯೆ ಆಗ್ತದೆ. ಈಗ ದಫನ ಅಂತ ಹೇಳಿದರೆ ಮತ್ತೆ ಅದರ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ, ಸಮಿತಿಯಲ್ಲೇ ಇರ್ತದೆ ಅದರ ದಾಖಲೆಗಳು. ಸಮಿತಿ ಬಂದು ಈಗ ಪಂಚಾಯತಿಂದ ಇದಾದಂಥ ಅಧಿಕೃತ ಸಮಿತಿ ಇದು. ಓಕೆ, ಗ್ರಾಮ ಪಂಚಾಯತ್ ಒಂದು ಉಪಸಮಿತಿ. ಈಗ ಇಲ್ಲಿ ದಹನ ಏನೆಲ್ಲ ಆಗ್ತದೆ ಅದರದ್ದು ಅಧಿಕೃತ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ ನಮ್ಮ ಹತ್ರ. ಪ್ಲಸ್ ದಫನ ಆದರೆ ಅದರದ್ದು ದಾಖಲೆಗಳು ಬಂದು ಪಂಚಾಯತಲ್ಲಿ ಇರ್ತದೆ. ಈಗ ಒಂದು ಬಾಡಿ ಅನಾಥ ಶವ ಅನ್ಐಡೆಂಟಿಫೈಡ್ ಬಾಡಿ ಸಿಕ್ಕಿತು ಅಂತ ಆದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತಾರೆ ಫಸ್ಟ್. ಸ್ಟೇಷನಿಂದ ಈ ಮಹಜರ್ ಪ್ರಕ್ರಿಯೆಗಳು ಅದು ಇದೆಲ್ಲ ಏನಿದೆ ಅದು ನಡೀತದೆ ಫಸ್ಟಿಗೆ. ಫಸ್ಟ್ ಅದು ನಡೆದಾದ ಮೇಲೆ ಅಲ್ಲಿಂದ ಪೋಸ್ಟ್ ಮಾರ್ಟಮಿಗೆ ಹೋಗ್ತದೆ. ಅಂದರೆ ಈ ಕಾನೂನು ಪ್ರಕ್ರಿಯೆಗಳೆಲ್ಲ ಏನಿದೆ ಇದೆಲ್ಲ ನಡೆದಾದ ನಂತರ ಇಲ್ಲಿಗೆ ಬರುವಂಥದ್ದು. ಇಲ್ಲಿಗೆ ಬಂದ ಮೇಲೆ ಅಲ್ಲಿ ದಫನ ಮಾಡೋದು. ದಫನ ಮಾಡುವಾಗ ಪೊಲೀಸರ ಸಮಕ್ಷಮದಲ್ಲೇ ಆಗುವಂಥದ್ದು ಅದು. ಕಾನೂನು ಪ್ರಕಾರ ಏನೆಲ್ಲ ಪ್ರೊಸೀಜರ್ಸ್ ಇದೆ ಅದಾಗಿಯೇ ಇಲ್ಲಿ ದಫನ ಮಾಡುವಂಥದ್ದು.
ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಪ್ರಗತಿಪರರ ವಾದ ಹೀಗಿದ್ರೆ ಇದಕ್ಕೆ ಕೌಂಟರ್ ಅನ್ನೋ ರೀತಿಯಲ್ಲಿ ಕೆಲವರ ಪ್ರಶ್ನೆ, ಅರೆ ದರ್ಗಾ ಹೆಸರಲ್ಲಿ ಹಾಗೆ ಚರ್ಚ್ಗಳ ಹೆಸರಲ್ಲಿ ಅನಾಚಾರಗಳು ನಡೆದಿಲ್ವಾ? ಆಗ್ಯಾಕೆ ಅದನ್ನ ಮುಜರಾಯಿ ಇಲಾಖೆಗೋ ಸರ್ಕಾರಕ್ಕೋ ಕೊಡಿ ಅಂತ ಹೇಳಿ ಧ್ವನಿ ಎತ್ತಲಿಲ್ಲ? ಇದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಅನ್ನೋ ಒಂದೇ ಕಾರಣಕ್ಕೆ ಆ ಕ್ಷೇತ್ರದ ಮೇಲೆ ಕಳಂಕ ತರಲಿಕ್ಕೆ ವ್ಯವಸ್ಥಿತವಾದ ಒಂದು ಜಾಲ ಕೆಲಸ ಮಾಡ್ತಾ ಇದೆ. ತಪ್ಪು ವ್ಯಕ್ತಿಗಳು ಮಾಡ್ಲಿಕ್ಕೆ ಸಾಧ್ಯನೇ ಹೊರತು ಆ ಕ್ಷೇತ್ರ ತಪ್ಪು ಮಾಡ್ಲಿಕ್ಕೆ ಸಾಧ್ಯನಾ? ತಪ್ಪು ಕೆಲ ವ್ಯಕ್ತಿಗಳು ಮಾಡಿರ್ಲಿಕ್ಕೆ ಸಾಧ್ಯನೇ ಹೊರತು ಶ್ರೀ ಮಂಜುನಾಥನೇ ಮಾಡಿರ್ಲಿಕ್ಕೆ ಸಾಧ್ಯನಾ? ಇದು ಮತ್ತೊಂದು ಬದಿಯ ವಾದ. ಇದರ ಜೊತೆ ಜೊತೆಗೆ ಈ ಪ್ರಕರಣಗಳಲ್ಲಿ ಆರೋಪ ಪ್ರತ್ಯಾರೋಪಗಳು, ನರೇಟಿವ್ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ ಅಂದ್ರೆ ಯಾರ ವಾದ ಸರಿ ಯಾರ ವಾದ ತಪ್ಪು, ಇದನ್ನ ಬಹುಶಃ SIT ತನಿಖೆಗೆ ತೀರ್ಮಾನ ಮಾಡಬೇಕಾಗಿದೆ. ಇದೆಲ್ಲದರ ಜೊತೆಗೆ ಸಾಮಾನ್ಯ ಜನರಿಗಿರುವ ಒಂದಷ್ಟು ಅನುಮಾನಗಳಿಗೆ ಉತ್ತರ ಕಂಡುಹಿಡಿಯೋ ಭಾಗವಾಗಿ republic Kannada ಧರ್ಮಸ್ಥಳದಿಂದಲೇ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ನಿಗೂಢವಾಗಿ ಶವಗಳನ್ನ ಹೂತಿಡಲಾಗಿದೆ ಅಂತ ಹೇಳೇನು ಜಾಗವನ್ನ ಹೇಳಲಾಗಿದೆ, ಆ ನೆಲದಿಂದಲೇ ನಿಂತು republic Kannada ನಿರಂತರ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ.
2003ರಿಂದ ನಮ್ಮ ಪ್ರತಿನಿಧಿ ಅಲ್ಲಿ ಹೋಗಿ ಒಂದಷ್ಟು ಮಂದಿಯನ್ನ, ಸ್ಥಳೀಯರನ್ನ ಹಾಗೆ ಕೆಲ ಅಧಿಕೃತವಾದ ಧ್ವನಿಗಳನ್ನ ಮಾತನಾಡಿಸಿದಾಗ 2003ರಲ್ಲಿ ಧರ್ಮಸ್ಥಳದಲ್ಲಿ ಹಿಂದೂ ರುದ್ರಭೂಮಿ ನಿರ್ಮಾಣ ಆಯಿತು. ಶವ ಸಂಸ್ಕಾರ ಮಾಡಿರುವ ಪ್ರತಿಯೊಬ್ಬರ ಬಗ್ಗೆ ಕೂಡ ದಾಖಲೆಗಳಿದೆ. ಎಂಥದ್ದೇ ತನಿಖೆಯಾದರೂ ಕೂಡ ದಾಖಲೆಗಳನ್ನ ಒದಗಿಸ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹಿಂದೂ ರುದ್ರಭೂಮಿ ಸಮಿತಿಯ ಅಧ್ಯಕ್ಷ ಅಖಿಲೇಶ್ ಹೇಳಿಕೆಯನ್ನ ನೀಡಿದ್ರು. ಈ ಬಗ್ಗೆ ವರದಿ ನಿಮ್ಮ ಮುಂದೆ.
2003ರಲ್ಲೇ ಧರ್ಮಸ್ಥಳದಲ್ಲಿ ಹಿಂದೂ ರುದ್ರಭೂಮಿ ಇದ್ದಂತಹದ್ದು. ಇದರಲ್ಲೂ ಕೂಡ ಎರಡು ವಿಭಾಗ ಇತ್ತು. ಅಂದ್ರೆ ಊರಿನವರು ಯಾರಾದರೂ ಇಲ್ಲಿ ಸಾವನ್ನಪ್ಪಿದ್ರೆ ಅವರನ್ನ ಇಲ್ಲಿ ಹಿಂದೂ ರುದ್ರಭೂಮಿಯಲ್ಲಿ ಅವರನ್ನ ಸುಡುವಂತ ಪ್ರಕ್ರಿಯೆ ಮಾಡ್ತಾ ಇದ್ರು. ಇಲ್ಲಿ ಗಮನಿಸಬಹುದು, ಸುಡುವುದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆ ಇತ್ತು. ಇಲ್ಲಿ ಅವರನ್ನ ದಹನ ಮಾಡ್ತಾ ಇದ್ರು. ಊರಿನ ಒಳಗೆ ಯಾರಾದ್ರೂ ಸಾವನ್ನಪ್ಪಿದ್ರೆ ಈ ರೀತಿಯಾಗಿ ಇಲ್ಲಿ ಅವರನ್ನ ಅಗ್ನಿಸ್ಪರ್ಶ ಮಾಡ್ತಾ ಇದ್ರು. ಆದ್ರೆ ಯಾರಾದ್ರೂ ಅಂದ್ರೆ ಹೊರಗಿನಿಂದ ಈ ಧರ್ಮಸ್ಥಳಕ್ಕೆ ಬಂದು ಇಲ್ಲಿ ಸಾವನ್ನಪ್ಪಿದ್ರೆ, ಅಂದ್ರೆ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿರುವುದು, ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಸಾವನ್ನಪ್ಪಿದ್ರೆ ಅವರನ್ನ ಇಲ್ಲೇ ಅಂದ್ರೆ ಈ ದಹನದ ಈ ಭಾಗದಲ್ಲಿ ಇರುವಂತಹ ಈ ಪ್ರದೇಶದಲ್ಲಿ ಅವರನ್ನು ದಫನ ಮಾಡ್ತಾ ಇದ್ರು. ಅಂದ್ರೆ ಅವರನ್ನ ಹೂಳ್ತಾ ಇದ್ರು. 2003ರಿಂದ ಇಲ್ಲಿ ಆದಂತಹ ಎಲ್ಲ ಸಾವನ್ನು ಕೂಡ ಅಂದ್ರೆ ಈ ಊರು ಬಿಟ್ಟು ಬೇರೆ ಭಾಗದವರು ಬಂದು ಇಲ್ಲಿ ಸಾವನ್ನಪ್ಪಿದ್ರೆ ಅಥವಾ ಆ ಸಾವನ್ನಪ್ಪಿದಂತಹ ವ್ಯಕ್ತಿಯ ಏನು ಅವನು ಯಾರು ಅಂತ ಏನು ಐಡೆಂಟಿಫೈ ಮಾಡ್ಲಿಕ್ಕೆ ಆಗದಿದ್ರೆ ಅವನನ್ನ ಏನು ಕಾನೂನು ಪ್ರಕಾರವಾಗಿ ಈ ರೀತಿಯಾಗಿ ಹೂಳ್ತಾ ಇದ್ದೇವು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂಥದ್ದು. ಅಂದ್ರೆ ಬೇರೆ ಬೇರೆ ಕಾರಣಕ್ಕಾಗಿ ಸಾವನ್ನಪ್ಪಿದ್ದವರನ್ನ ಇಲ್ಲಿ ಅಂದ್ರೆ ಧರ್ಮಸ್ಥಳ ಹೊರತಾಗಿ ಬೇರೆ ಊರಿಂದ ಬಂದು ಇಲ್ಲಿ ಸಾವನ್ನಪ್ಪಿದ್ದವರನ್ನ ಈ ರೀತಿಯಾಗಿ ಹೂಳ್ತಾ ಇದ್ರು. ಅಂದ್ರೆ ನಿರ್ದಿಷ್ಟ ಅವಧಿವರೆಗೂ ಕೂಡ ಅವರನ್ನ ಏನು ಆಸ್ಪತ್ರೆಯಲ್ಲಿ ಇರಿಸಿ ಆ ಬಳಿಕ ಪೊಲೀಸರ ಮೂಲಕವಾಗಿ ಕಾನೂನು ಏನಿದೆ ಅದನ್ನು ಪಾಲಿಸಿಕೊಂಡು ಈ ರೀತಿಯಾಗಿ ಅವರನ್ನ ದಫನ ಮಾಡ್ತಾ ಇದ್ದೆವು ಅನ್ನುವಂಥ.